ಈಗ ನಾವೊಂದು ಹಾಡು ಹೇಳೋಣ. ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಆಕಾರ ತೂಕ ಅಳತೆಗೆ ಸಂಬಂಧಪಟ್ಟಂಗೆ ನಾವೊಂದು ಹಾಡು ಹೇಳೋಣ. ಹಾಂ, ಹೇಳ್ತೀರಿ? ನಾ ಹೇಳ್ದಂಗೆ ಹೇಳಬೇಕು. ಹಾಂ, ಉಂಡೆ ಉಂಡೆ ತೆಂಗಿನಕಾಯಿ ಮರದ ಮೇಲಿದೆ, ಗುಂಡ ಗುಂಡನೆ ಕುಂಬಳಕಾಯಿ ಬಳ್ಳಿಯಲ್ಲಿದೆ, ಉದ್ದ ಉದ್ದ ನುಗ್ಗೆಕಾಯಿ ಮರದ ಮೇಲಿದೆ, ಪುಟ್ಟ ಪುಟ್ಟ ಕಡಲೆಕಾಯಿ ಭೂಮಿಯಲ್ಲಿದೆ, ದೊಡ್ಡ ದೊಡ್ಡ ಸೋರೆಕಾಯಿ ಬೇಲಿ ಮೇಲಿದೆ, ಚಿಕ್ಕ ಚಿಕ್ಕ ಮೆಣಸಿನಕಾಯಿ ಗಿಡದೊಳಗಿದೆ, ಗಿಡದೊಳಗಿದೆ. ಗೊತ್ತಾಯ್ತು? ದೊಡ್ಡದು ಚಿಕ್ಕದು. ಹ್ಞೂ.